ನಂತರ ಮತ್ತೊಮ್ಮೆ ಸ್ವಾಗತ. 5ನೇ ಕರ್ನಾಟಕ ಬೆಟಾಲಿಯನ್ ಎನ್ಸಿಸಿಯ ಕಮಾಂಡಿಂಗ್ ಆಫೀಸರ್ ಕರ್ನಲ್ ಲೋನಿಕ್ ಬಸುರಾಯ್ ಅವರ ನೇತೃತ್ವದಲ್ಲಿ ಹಾಗೂ ಅವರ ಸಮರ್ಪಿತ ಬೋಧಕರ ತಂಡ ಎನ್ಸಿಸಿ ಗ್ರೂಪ್ ಬಿ ಬೆಂಗಳೂರಿನ 5 ಮತ್ತು 10 ಕರ್ನಾಟಕ ಬಿಎಸ್ ಎನ್ಸಿಸಿಗಳ ಕೆಡೆಟ್ಗಳು ಪರಿಸರಕ್ಕೆ ಗಮನಾರ್ಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ತಾಲೂಕಿನ ಮುತ್ತಕದ ಹಳ್ಳಿಯಲ್ಲಿ 10,000ಕ್ಕೂ ಹೆಚ್ಚು ಮರಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಎನ್ಸಿಸಿ ತಂಡ ಮುಂದಾಗಿದೆ. ಈ ವೇಳೆ ಕರ್ನಲ್ ಲೂನಿಕ್ ಬಸುರಾಯ್ ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಿಶ್ವ ಪರಿಸರ ದಿನದಂದು ಪ್ರಾರಂಭಿಸಿದಂಥ ರಾಷ್ಟ್ರವ್ಯಾಪಿ ಏಕ್ ಪೆಡ್ ಮೇ ಕೆ ನಾಮ್ ಅನ್ನುವಂಥದ್ದು ಮತ್ತು ಏಕ್ ಕೆಡೆಟ್ ಏಕ್ ಪೆಡ್ ಅಭಿಮಾನದೊಂದಿಗೆ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಾವು ಸಂಯೋಜಿಸಿದ್ದೇವೆ.
Commanding Officer 5 Karnataka
ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ನಗರದ ಪ್ರತಿಷ್ಠಾ ಕಾಲೇಜಾದಂತಹ ವಿಕ್ರಮ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಸುಮಾರು 3000ಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಎಲ್ಲರ ಗಮನವನ್ನು ಸೆಳೆದರು.
Instructors who are Commanding Officer 5 Karnataka NCC Battalion. And today, on the directions of the NCC Group Headquarter Bravo at Bangalore and the Prime Minister declaration of one Ek Ped Ek Maa Ke Liye and Ek Cadet Ek Ped, we are today planting here around 10,000 saplings. And from 5 Karnataka NCC Battalion and 10 Karnataka NCC Battalion, we have here around 600 to 700 cadets who will be planting these trees today. And my team of around 20 to 25 JCOs and instructors who are here and who will be helping the cadets and the ANOs and the other colleges and schools from this entire district of Chintamani and Chikballapur are participating in this plantation drive. And this will help this area of Chintamani where the deforestation has taken place a lot, and it will help the place to again have a lot of forestation and the things.
ನಾವು ಈ ಒಂದು ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ನಾವು ವಿಕ್ರಮ್ ಶಾಲೆಯಿಂದ 5 ಕಾರ್ NCC ಬೆಟಾಲಿಯನ್ನಿಂದ ನಾವು ಗಿಡ ನೆಡುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಗಿಡ ನೆಡುವ ಒಂದು ಪ್ರೋಗ್ರಾಮಲ್ಲಿ ಮಿನಿಮಮ್ ಅಂದರೆ ಇವತ್ತು ಈ ದಿನವನ್ನು 10,000 ಗಿಡಗಳನ್ನ ನೆಡೋಕ್ಕೆ ನಾವು 600 ವಿದ್ಯಾರ್ಥಿಗಳು ಇಲ್ಲಿ ಅಸೆಂಬಲ್ ಆಗಿದ್ದೀವಿ.
5 ಕಾರ್ ಬೆಟಾಲಿಯನ್ NCCಯಿಂದ ಪ್ಲಾಂಟೇಶನ್ಗೆ ಬಂದಿದ್ದೀವಿ. 75th independence ಡೇಗೋಸ್ಕರ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಒಬ್ಬೊಬ್ಬರು 10 10 ಪ್ಲಾಂಟ್ಸ್ನ ಪ್ಲಾಂಟೇಶನ್ ಮಾಡಬೇಕಂತ ಹೇಳಿದ್ದಾರೆ.
More than 600 students ಇದ್ದಾರೆ.
total 336 ಸ್ಟೂಡೆಂಟ್ಸ್ ಇದ್ದೀವಿ ನಾವು. ನಮ್ಮ ಸ್ಕೂಲಿನ ಬರೀ ನಮ್ಮ ಕಾಲೇಜಿಂದನೇ 360 ಪ್ಲಾಂಟ್ಸ್ ಪ್ಲಾಂಟೇಶನ್ ಮಾಡಬೇಕು ನಾವು.